ಎಲ್ಲರಿಗೂ ನಮಸ್ಕಾರಗಳು. ಇಂದು ಸರ್ಕಾರಿ ಪ್ರೌಢಶಾಲೆ ಆಡಕಿ, ತಾಲೂಕು ಸೇಡಂ, ಜಿಲ್ಲಾ ಕಲಬುರಗಿ, 2024-25ನೇ ಸಾಲಿನ 10ನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಹಾಗೂ 2023-24ನೇ ಸಾಲಿನ SSLC ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಇತ್ತು. ಈ ಕಾರ್ಯಕ್ರಮದ ನಿರೂಪಣೆ ಶ್ರೀಮತಿ ಚಂದ್ರಕಲಾ ಎಂ ಪಾಟೀಲ್. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ಶ್ರೀ ಕಿಷ್ಟಪ್ಪ ರೆಡ್ಡಿ, ಮುಖ್ಯ ಗುರುಗಳು ಆಡಕಿ. ಉದ್ಘಾಟಕರು ನಾಗರೆಡ್ಡಿ ಪಾಟೀಲ್. ಮುಖ್ಯ ಅತಿಥಿಗಳು ಶ್ರೀ ಸತ್ಯಕುಮಾರ್ ಬಾಗೋಡಿ, ನಿವೃತ್ತ ಉಪ ಪ್ರಾಂಶುಪಾಲರು ಸೇಡಂ. ಹಾಗೆ SDMC ಅಧ್ಯಕ್ಷರು ಶ್ರೀ ಗೋವಿಂದ್, GHS ಅಡ್ಕಿಯವರು ಮತ್ತು ವರ್ಗ ಶಿಕ್ಷಕರಾದ ಶ್ರೀ ಶಿವಾನಂದ್ RH, ಹಿರಿಯ ಶಿಕ್ಷಕಿಯಾದ ಲೀಲಾದೇವಿ, ವರ್ಗಾವಣೆಯಾದ ಮುಖ್ಯ ಗುರುಗಳಾದ ಶ್ರೀಮತಿ ಶಮೀಂ ಬಾನು, ಸರ್ಕಾರಿ ಕನ್ಯಾ ಪ್ರೌಢಶಾಲೆ ಅಡ್ಕಿ. ಅದೇ ರೀತಿ ಹೋದ ವರ್ಷ ಉತ್ತಮ ಅಂಕ ಪಡೆದಂಥ ವಿದ್ಯಾರ್ಥಿಗಳನ್ನು ಕೂಡ ಸನ್ಮಾನಿಸಲಾಯಿತು, ಚೆನ್ನಮ್ಮ, ನವನೀತ. ಹಾಗೆ ಸಮಾಜ ವಿಜ್ಞಾನದಲ್ಲಿ ಹೆಚ್ಚು ಅಂಕ ಪಡೆದ ಚೆನ್ನಮ್ಮಗೆ ಬಾಲ್ಕಿಶನ್ ಕ್ಲರ್ಕ್ ಅವರು ತಮ್ಮ ತಮ್ಮನ ನೆನಪಿಗಾಗಿ ಪ್ರತಿ ವರ್ಷ ಸಹಾಯಧನವನ್ನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನೀಡಿ ಗೌರವಿಸಿದರು. ಅದೇ ರೀತಿ ಎಲ್ಲ ವಿದ್ಯಾರ್ಥಿಗಳಿಗೆ, SSLC ಮಕ್ಕಳು, ಈ ವರ್ಷದ ಮಕ್ಕಳಿಗೆ ಪೆನ್ನು ಪ್ಯಾಡನ್ನು ಮುಖ್ಯ ಗುರುಗಳಾದ ಕಿಷ್ಟಪ್ಪ ರೆಡ್ಡಿ ಸರ್ ಅವರಿಂದ ಕಾಣಿಕೆ ಕೊಡಲಾಯಿತು. ಅದೇ ರೀತಿ ಗಣಿತ ಶಿಕ್ಷಕಿಯಾದ ಶ್ರೀಮತಿ ಸುಜಾತ ಶಿಕ್ಷಕಿಯವರಿಂದ ವೀರೇಶ್ ತಂದೆ ಮೌನೇಶ್ ವಿದ್ಯಾರ್ಥಿಗೆ ಕೈಗಡಿಯಾರ ಒಂದು ಕೊಡಲಾಯಿತು. ಮನೆ ಮನೆ ಗ್ರಂಥಾಲಯದಲ್ಲಿ 480 ಪುಸ್ತಕ ಸಂಗ್ರಹಿಸಿದ ಹುಸೇನ್ ಬಿಗೆ, ಉಳಿತಾಯ ಪರಿಕಲ್ಪನೆಯಡಿಯಲ್ಲಿ 500 ರೂಪಾಯಿ ಸಂಗ್ರಹ ಮಾಡಿದ ವೀರೇಶನಿಗೆ, ಸಸಿ ಪೋಷಣೆ ಮಾಡುತ್ತಿರುವ ಈಶ್ವರನಿಗೆ ಶ್ರೀಮತಿ ಚಂದ್ರಕಲಾ ಎಂ ಪಾಟೀಲ್ ಮೇಡಮ್ ಅವರು ಪುಸ್ತಕ ಕೊಡುವ ಮುಖಾಂತರ ಸನ್ಮಾನಿಸಿದರು. ಅದೇ ರೀತಿ ಕಾರ್ಯಕ್ರಮಕ್ಕೆ ಎಲ್ಲರನ್ನು ಸ್ವಾಗತಿಸಿದರು ಪುಷ್ಪಲತಾ ಆರ್ ಅವರು. ಪ್ರಾರ್ಥನೆ ಗೀತೆ ಹಾಡಿದವರು ಭಾರತ ಸ್ಕೌಟ್ಸ್ ಗೈಡ್ಸ್ ವಿದ್ಯಾರ್ಥಿಗಳು. SDMC ಸದಸ್ಯರು, ಪೋಷಕರು ಕೂಡ ಭಾಗವಹಿಸಿದರು. ಫೋಟೋಗ್ರಾಫರ್ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿ ಆಯಿತು ಅಂತ ಹೇಳಲು ಹೆಮ್ಮೆ ಅನ್ನಿಸ್ತದೆ. ಅದಕ್ಕಾಗಿ ಧನ್ಯವಾದಗಳು ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ. ಈ ಒಂದು ಕಾರ್ಯಕ್ರಮದ ಮುಖಾಂತರ ಮತ್ತೊಮ್ಮೆ ವಂದನೆಗಳನ್ನು ತಿಳಿಸುತ್ತಾ, ಈ ವಿಡಿಯೋ ತಮಗೆಲ್ಲರಿಗೂ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. SSLC ವಿದ್ಯಾರ್ಥಿಗಳಿಗೆ ಶುಭ ಹಾರೈಕೆಗಳು.